ಹಲೋ ಹಾಯ್ ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ ಈ ಉದಯ ಕಾಲದ ಆತ್ಮಿಕ ಉಪಹಾರ ನೋಡುವ ಪ್ರತಿಯೊಬ್ಬ ಸ್ನೇಹಿತರಿಗೂ ಆತ್ಮೀಯರಿಗೂ ನನ್ನ ಬಂಧು ಮಿತ್ರರಿಗೂ ಹೃದಯ ವಂದನೆಗಳು ದೇವರು ಇವತ್ತು ನಿಮ್ಮ ಕಾರ್ಯಗಳೆಲ್ಲವನ್ನೂ ದೇವರ ಆಶೀರ್ವದಿಸಿ ನಿಮಗೆ ಜಯ ಕುಚ ನಡೆಸಲಿ ಸ್ನೇಹಿತರೆ ಆತ್ಮೀಯರೇ ಉದಯ ಕಾಲ ದೇವರು ಕೊಟ್ಟಂತ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ ಪ್ರಸಂಗ ಎಂಬ ಸತವ್ಯದಲ್ಲಿರುವ ಪ್ರಸಂಗ ಎಂಬ ಪುಸ್ತಕದಲ್ಲಿರುವ ಒಂಬತ್ತನೇ ಅಧ್ಯಾಯ ಅದರಲ್ಲಿ ಹನ್ನೊಂದನೇ ವಚನದಲ್ಲಿ ಒಬ್ಬ ಭಕ್ತನು ಹೀಗೆ ಹೇಳುತ್ತಾನೆ ನಾನು ಲೋಕದಲ್ಲಿ ತಿರುಗಿ ದೃಷ್ಟಿಸಲು ವೇಗಿಗಳಿಗೆ ಓಟದಲ್ಲಿ ಗೆಲವಿಲ್ಲ ಬಲಿಷ್ಠರಿಗೆ ವಿದ್ಯದಲ್ಲಿ ಜಯವಾಗದು ಜ್ಞಾನಿಗಳಿಗೆ ಅನ್ನ ಸಿಕ್ಕದು ವಿವೇಕಿಗಳಿಗೆ ಧನ ಲಭಿಸದು ಪ್ರವೀಣರಿಗೆ ದಯ ದೊರೆಯದು ಕಾಲವು ಪ್ರಾಪ್ತಿಯು ಯಾರಿಗೂ ತಪ್ಪಿದ್ದಲ್ಲ ಎಂದು ತಿಳಿದುಕೊಂಡೇನು ಸ್ನೇಹಿತರೆ ಆತ್ಮೀಯರೇ ಇವತ್ತು ಇವೆಲ್ಲ ಕಾರ್ಯಗಳಲ್ಲಿ ಇವರಿಗೆ ನೋಡ್ರಿ ಓಟಗಾರನಿಗೆ ಜಯ ಸಿರುಕೋದಿಲ್ಲಂತೆ ಹಾಗೆ ಬಲಿಷ್ಠನಿಗೆ ವಿದ್ಯದಲ್ಲಿ ಜಯ ಇಲ್ಲಂತೆ ಓಟಗಾರನಿಗೆ ವೇಗದಲ್ಲಿ ಗೆಲುವಿಲ್ಲಂತೆ ಜ್ಞಾನಿಗೆ ಅನ್ನ ಸಿಕ್ಕುವುದಿಲ್ಲಂತೆ ವಿವೇಕಿಗೆ ಧನ ಲಭಿಸುವುದಿಲ್ಲಂತೆ ಪ್ರವೀಣನಿಗೆ ದಯ ದೊರೆಯದಂತೆ ಕಾಲವೇನಾಗಿದಂತೆ ಪ್ರಾಪ್ತಿಯು ಯಾರಿಗೂ ತಪ್ಪಿದ್ದಲ್ಲ ಎಂದು ಭಕ್ತನೇ ಹೇಳ್ತಾ ಇದ್ದಾನೆ ಇವತ್ತು ಪ್ರತಿಯೊಬ್ಬ ಮನುಷ್ಯ ಓಟಗಾರನ ಅನ್ಕೊಂತಾನೆ ನಾನು ಓಡಿಬಿಡ್ತೀನಿ ಎಂಬುದಾಗಿ ಒಬ್ಬ ಬಲಿಷ್ಠ ಅನ್ಕೊಳ್ತಾನೆ ನಾನು ಒಡೆದು ಬಿಡ್ತೀನಿ ಎಂಬುದಾಗಿ ಹೀಗೆ ಒಬ್ಬ ಜ್ಞಾನಿ ಅನ್ಕೊಳ್ತಾನೆ ನಾನು ಜ್ಞಾನವಂತನು ನಾನು ಎಲ್ಲವನ್ನು ಸಾಧಿಸಬಲ್ಲೇನೆ ಎಂಬುದಾಗಿ ಹಾಗೆ ಒಬ್ಬ ವಿವೇಕ ಅನ್ಕೊಳ್ತಾನೆ ನಾನು ಯಾವ ರೀತಿಯಲ್ಲಾದರೂ ಮಾಡಿ ಹಣವನ್ನು ಸಂಪಾದಿಸುವಲ್ಲ ಹಣ ನನ್ನ ಹತ್ರ ಬರ್ತದೆ ಎಂದು ಹೇಳ್ಕೊಳ್ತಾ ಅನ್ಕೊಳ್ತಾನೆ ಹಾಗೆ ಒಬ್ಬ ಪ್ರವೀಣನು ನನಗೆ ಯಾವ ರೀತಿಯಲ್ಲಾದರೂ ದಯ ದೊರಕುತ್ತದೆ ಎಂಬುದಾಗಿ ಇವತ್ತು ಒಬ್ಬೊಬ್ಬರು ಅವರವರ ಒಂದು ಟ್ಯಾಲೆಂಟ್ಗಳ ಮೇಲೆ ಅವರವರ ದೇಹದ ಆ ದೇಹದ ಮೇಲೆಯೂ ಅವರ ಆಲೋಚನೆಗಳ ಮೇಲೆಯೂ ಅವರ ಒಂದು ಯುಕ್ತಿಗಳ ಮೇಲೆಯೂ ಇವತ್ತು ಪ್ರತಿ ಮನುಷ್ಯ ಹೋಗ್ತಾ ಇರುವುದನ್ನು ನಾವು ನೋಡುತ್ತೇವೆ ಇದನ್ನು ನೋಡಿದಂಥ ಪ್ರಸಂಗಿಯಾದಂಥ ಭಕ್ತನ ಹೇಳ್ತಾನೆ ಕೊನೆ ದಿನಗಳಲ್ಲಿ ಈ ದಿನಗಳಲ್ಲಿ ಪ್ರತಿ ಮನುಷ್ಯನ ಪರಿಸ್ಥಿತಿಗಳು ಹೆಂಗಿರ್ತಾವಂದ್ರೆ ಓಟಗಾರನು ಓಟ ಎಷ್ಟೇ ಓಡಿದ್ರು ಕೂಡ ಅವನಿಗೆ ಗೆಲುವು ಸಿಗದಂತ ಆಗುತ್ತದೆ ಯಾಕೆಂದರೆ ಇವರೆಲ್ಲರೂ ಅವರವರ ಒಂದು ದೈಹಿಕವಾದ ಅವರ ಸ್ವಂತದ ಒಂದು ಯುಕ್ತಿಯಿಂದ ಶಕ್ತಿಯಿಂದ ಇವರು ಜಯ ಹೊಂದಬಲ್ಲೆವು ನಾವು ಅದನ್ನು ಹೊಂದಿಕೊಳ್ಳುವ ಅದು ಪಡ್ಕೊಳ್ಳುತ್ತೇವೆ ಅದನ್ನು ನಾವು ಸಾಧಿಸ್ತೀವಿ ಅನ್ನೋಂಥ ರೀತಿಯಲ್ಲಿ ಹೋಗ್ತಾ ಇದ್ದಾರೆ ಆ ಕಾರಣದಿಂದ ಭಕ್ತನ ಹೇಳ್ತಾನೆ ನೋಡ್ರಿ ಕಾಲವು ಪ್ರಾಪ್ತಿಯು ಯಾರಿಗೂ ತಪ್ಪಿದ್ದಲ್ಲ ಎಂದು ತಿಳಿದುಕೊಂಡೆನು ಅಂದರೆ ದೇವರು ದೇವರ ಶಕ್ತಿ ಇಲ್ಲದೆ ದೇವರ ಬಲವಿಲ್ಲದೆ ದೇವರ ಕಾರ್ಯವಿಲ್ಲದೆ ಎಂಥ ಬಲಿಷ್ಠನಾಗಲಿ ಎಂಥ ಓಟಗಾರನಾಗಲಿ ಎಂಥ ವಿವೇಕಿ ಆಗಲಿ ಎಂಥ ಜ್ಞಾನಿಯಾಗಲಿ ಎಂಥ ಪ್ರವೀಣನಾಗಲಿ ಇವರೆಲ್ಲರಿಗೂ ಜಯವು ಓಟದಲ್ಲಿ ಗೆಲುವು ಹಾಗೆ ವಿವೇಕಿಗೂ ಅನ್ನ ಇವೆಲ್ಲವೂ ದನವು ಎಲ್ಲವೂ ಲಭಿಸಬೇಕು ದಯ ದೊರಕಬೇಕಂದ್ರೆ ದೇವರ ಕೃಪೆ ದೇವರ ಕರುಣೆ ದೇವರ ಅಷ್ಟ ದೇವರ ಜೊತೆ ಯಾವಾಗ ಇರ್ತದೋ ಅವಾಗ ಮಾತ್ರವೇ ಎಲ್ಲವನ್ನು ಹೊಂದಲಿಕ್ಕೆ ಸಾಧ್ಯವಾಗುತ್ತದೆ ಅದಕ್ಕಾಗಿ ಸ್ನೇಹಿತರೆ ಆತ್ಮೀಯರೇ ಇವತ್ತು ಪ್ರತಿ ಮನುಷ್ಯನ ಸ್ವಂತ ಟ್ಯಾಲೆಂಟ್ ಮೇಲೆ ಸ್ವಂತ ಬಲದ ಮೇಲೆ ಸ್ವಂತ ಜ್ಞಾನದ ಮೇಲೆ ಸ್ವಂತ ಆಲೋಚನೆಗಳ ಮೇಲೆ ಇವತ್ತು ಸೇವೆ ವಿಷಯದಲ್ಲಾಗಿರಲಿ ಬಿಸ್ನೆಸ್ ವಿಷಯದಲ್ಲಿ ಅದಾಗಿರಲಿ ಅವನು ಲೌಕಿಕವಾದ ಜೀವನದಲ್ಲಾಗಿರಲಿ ಅವರು ಬಾಳುವಂಥ ಪ್ರತಿ ಕಾರ್ಯಗಳ ಮೇಲೆ ಆಗಲಿ ಇವತ್ತು ಮನುಷ್ಯನು ತಾನು ತನ್ನದನ್ನುವಂಥ ನಾನೇ ನನ್ನ ಟ್ಯಾಲೆಂಟ್ ಅಂತ ಹೇಳಿ ಇವತ್ತು ಜೀವಿಸ್ತಿರೋರಿಗಾಗಿ ದೇವರು ವಾಕ್ಯ ಹೇಳ್ತದೆ ಕಾಲವು ಪ್ರಾಪ್ತವಾಗಿದೆ ಆ ಕಾಲದಲ್ಲಿ ಯಾರಿಗೂ ತಪ್ಪಿದ್ದಲ್ಲ ಯಾವ ಟ್ಯಾಲೆಂಟ್ ಪರ್ಸನ್ನಿಗೆ ಕೂಡ ಆ ಸಮಸ್ಯೆ ಬಂದಾಗ ಅದನ್ನು ಹೊಂದಿಕೊಳ್ಳೋಕ್ಕೆ ಸಾಧ್ಯವಾಗದಿಲ್ಲ ಎಂಬುದಾಗಿ ಅದಕ್ಕಾಗಿ ದೇವರ ದಯೆ ದೇವರ ಕರಣೆ ನಾವು ಹೊಂದಿಕೊಂಡು ಎಲ್ಲವನ್ನು ಪಡೆದುಕೊಳ್ಳುವವರಾಗಿರೋಣ ದೇವರು ನಿಮ್ಮನ್ನು ಆಶೀರ್ವದಿಸಲಿ ಪರಲೋಕದಲ್ಲಿರುವ ಒಳ್ಳೆಯ ತಂದೆ ಹೌದು ಸ್ವಾಮಿ ಓಟಗಾರನಿಗೆ ಗೆಲುವಿಲ್ಲ ಎಂಬುದಾಗಿ ನೋಡ್ತೇವೆ ವಿದ್ಯವೀರನಿಗೆ ಜಯವಿಲ್ಲ ಎಂಬುದಾಗಿ ಜ್ಞಾನಿಗೆ ಅನ್ನ ಸಿಕ್ಕೋದಿಲ್ಲ ಎಂಬುದಾಗಿ ನಾವು ಹೇಳ್ತೀವಿ ವಿವೇಕಿಗೆ ಧನ ದೊರಕದೆ ಎಂಬುದಾಗಿ ಹೇಳ್ತೀವಿ ಪ್ರವೀಣನಿಗೆ ಕರ್ತನೆ ಅಪ ದಯ ದೊರಕದೆ ಎಂಬುದಾಗಿ ಹೇಳ್ತೀವಿ ಸ್ವಾಮಿ ಆದರೆ ಕಾಲ ಪ್ರಾಪ್ತವಾಗಿದೆ ಯಾರಿಗೂ ತಪ್ಪಿದ್ದಲ್ಲ ಎಂಬುದಾಗಿ ಹೌದು ಸ್ವಾಮಿ ನಾವು ಯಾರೇ ಕೂಡ ನಿನ್ನ ಕೃಪೆ ನಿನ್ನ ಅಸ್ತ ನಿನ್ನ ಆಧಾರವಿಲ್ಲದೆ ನಾವಿವೆಲ್ಲವನ್ನು ಅನುಭವಿಸ್ತೀವಿ ಜಯಿಸ್ತೀವಿ ನಾವು ಗೆಲ್ಲುತ್ತೀವಿ ಎಂಬುದು ಅದು ಸುಳ್ಳು ಆದದ್ದು ಅದು ಯಾರಿಗೂ ತಪ್ಪಿದ್ದಲ್ಲ ಆ ಕಾರಣದಿಂದ ದೇವರೇ ನೋಡುವ ಎಲ್ಲರಿಗೂ ಮಾತ್ರ ನಿನ್ನ ದಯೆ ನಿನ್ನ ಕರುಣೆ ನಿನ್ನ ಕೃಪೆ ಇಟ್ಟು ನಡೆಸಿ ನಿನ್ನ ನಾಮವನ್ನು ಮೈಪಡಿಸಿಕೊಂಡು ನೀನೇ ಮಹಿಮಂದು ನಿನಗೆ ಕೋಟಿ ಕೋಟಿ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ಪರಲೋಕದ ಒಳ್ಳೆಯ తే ఆమె ఎల్గూ ప్రైజ్ లాడ్ థ్యాంక్ యూ గాడ్ బ్లెస్ యు దేవుని నిమ్మ ఆశీర్వదించలే